PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ತುಮಕೂರು ಜಿಲ್ಲೆಯ ಐತಿಹಾಸಿಕ ಪ್ರಸಿದ್ಧ ದೇವತೆಗಳಲ್ಲಿ ಒಂದಾದ ಶ್ರೀ ಕರಿಯಮ್ಮ ದೇವಿಯು ಒಂದು. ಇದು ಮಲೆನಾಡು ಚೌಡಿ ಎಂದೇ ಹೆಸರುವಾಸಿಯಾಗಿದೆ. ಈ ಕ್ಷೇತ್ರ ಮಲೆನಾಡು ಚೌಡಿ ಎಂದೇ ಹೆಸರುವಾಸಿಯಾಗಿರುವಂತಹ ಶ್ರೀ ಕರಿಯಮ್ಮ ದೇವಿಯ ಜಾತ್ರೆ ಅದ್ಧೂರಿಯಾಗಿ ಜರುಗಿತು. ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾದರು. ಶ್ರೀ ಕರಿಯಮ್ಮ ದೇವಿಯ ದೇವಾಲಯ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ದೊಡ್ಡಕೊಂಡ್ಲಿ ಗ್ರಾಮ ಪಂಚಾಯಿತಿ ಮುಸ್ಕೊಂಡ್ಲಿ ಮಾವಿನಹಳ್ಳಿ ಗ್ರಾಮದಲ್ಲಿ ಬರುವಂತಹ ಶ್ರೀ ಕರಿಯಮ್ಮ ದೇವಿಯ ಪವಾಡ ಮಹತ್ವದ್ದಾಗಿದೆ. ಶ್ರೀ ಕರಿಯಮ್ಮ ದೇವಿಯು ಮಲೆನಾಡು ಚಾವಡಿ ಎಂದು ಹೆಸರುವಾಸಿಯಾಗಿದ್ದು, ಈ ದೇವಿಯ ಜಾತ್ರೆ ಪ್ರತಿ ವರ್ಷ ಯುಗಾದಿ ಹಬ್ಬ ಆದ ನಂತರ 15 ದಿನಗಳಲ್ಲಿ ಪ್ರಾರಂಭವಾಗುತ್ತದೆ. ಈ ಜಾತ್ರೆ 8 ಗ್ರಾಮಗಳಿಂದ ಒಳಪಟ್ಟಿದ್ದು, ಈ ಭಾಗದಲ್ಲಿ ಪ್ರಖ್ಯಾತಿ ಪಡೆದಿರುವ ದೇವತೆ ಶಕ್ತಿ ದೇವತೆ ಶ್ರೀ ಕರಿಯಮ್ಮ ದೇವಿ ಜಾತ್ರೆ ಅದ್ಧೂರಿ ವೈಭವ ವಿಜೃಂಭಣೆಯಿಂದ ಜರುಗಿದ್ದು ವಿಶೇಷವಾಗಿತ್ತು. ಈ ಶ್ರೀ ಕರಿಯಮ್ಮ ದೇವಿಗೆ ಈ ಬಾರಿ ವಿಶೇಷವಾಗಿ ಹಣ್ಣು ಹೂವಿನ ಅಲಂಕಾರವನ್ನು ಏರ್ಪಡಿಸಲಾಗಿತ್ತು. ಯುವಕರ ಸಮೂಹವೊಂದು ಹೂವಿನ ಅಲಂಕಾರವನ್ನು ಸೊಗಸಾಗಿ ನೆರವೇರಿಸಿದ್ದರು.
ಪೂಜೆ ನೀವೇ ಮಾಡೋದು?
ಈ ಸಂದರ್ಭದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಿಯ ಆಶೀರ್ವಾದವನ್ನು ಪಡೆಯುವ ಮೂಲಕ ಕೃತಾರ್ಥರಾದರು.
ಬಲಗೈಲಿ ಕಣ ಮುಟ್ಟೋದು.
ಸಾಕು ಸಾಕು ಸಾಕು. ಹಂಗೆ ಹೋಗಕ್ಕೆ ಬರೋಕ್ಕೆ ಕಾಲು ಶಕ್ತಿ ಕೊಡು ಸರಿಯವನು.
ಸರಿಯಪ್ಪ.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.